USA ವಿರುದ್ಧ ಘೋಷಿಸಿದರು ಭಾರತದ ಹೊಸ ಓಪನರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ಮತ್ತು US ನಡುವಿನ ಪಂದ್ಯ ನ್ಯೂಯಾರ್ಕ್ ಸ್ಟೇಡಿಯಂನಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಈ ಟೂರ್ನಮೆಂಟಲ್ಲಿ ನಮ್ಮ ಗ್ರೂಪಲ್ಲಿ ಭಾರತ ಮತ್ತು USA ಒಂದು ಒಳ್ಳೆ ಫಾರ್ಮಲ್ಲಿ ಇದೆ ಅಂತ ಹೇಳ್ಬೋದು. USA ಮೊದಲನೇ ಬಾರಿ T20 world cup ಆಡ್ತಾ ಇದ್ರು ಕೂಡ ಪಾಕಿಸ್ತಾನ ತಂಡವನ್ನು ಸೂಪರ್ ಓವರಲ್ಲಿ ಸೋಲಿಸಿ ಈಗ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ಇವತ್ತಿನ ಪಂದ್ಯನ ಯಾರೇ ಗೆದ್ದರೂ ಕೂಡ ಅವರಿಗೆ ಕ್ಯೂ ಅನ್ನೋ ಸಿಂಬಲ್ ಬರುತ್ತೆ, ಅಂದರೆ ಸೂಪರ್ 8ಗೆ ಕ್ವಾಲಿಫೈ ಆಗಿದ್ದಾರಂತ. ಅದೇ ರೀತಿ ಈಗಾಗಲೇ ಪಾಕಿಸ್ತಾನನೂ ಕೂಡ ನಿನ್ನೆ ಪಂದ್ಯನ ಗೆದ್ದ ಮೇಲೆ ಒಂದು ಚೂರು ರೌಂಡಲ್ಲಿ ಬಂದಿದ್ದಾರೆ ಅಂತ ಹೇಳ್ಬೋದು. ಒಂದು ವೇಳೆ USA next ಪಂದ್ಯನ ಯಾರು ವಿರುದ್ಧ ಸೋತ್ರೆ, ಅಂದರೆ ಇವತ್ತು ಒಂದು ವೇಳೆ ಸೋತು ಇನ್ನೊಂದು ಪಂದ್ಯನ ಸೋತ್ರೆ USA eliminate ಆಗುತ್ತೆ. ಅದೇ ರೀತಿ ಪಾಕಿಸ್ತಾನ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಟೀಮ್ ಇಂಡಿಯಾ ಇವತ್ತಿನ ಪಂದ್ಯಕ್ಕೆ ಮೇಯ್ನ್ ಬದಲಾವಣೆ, ಓಪನಿಂಗ್ ಬದಲಾವಣೆ ಮಾಡಬೇಕಂತ ಇದ್ದಾರೆ. ಯಾವ ಕಾರಣಕ್ಕಪ್ಪ ಅಂತ ನೋಡಿದ್ರೆ, ಮಿಡ್ ಆರ್ಡರಲ್ಲಿ ಶಿವಮ್ ದುಬೆ ಅವರು ರನ್ ಹೊಡಿತಿಲ್ಲ. ಆ ಕಾರಣಕ್ಕೋಸ್ಕರ ಅವ್ರನ್ನ ಡ್ರಾಪ್ ಮಾಡಿ ಯಶಸ್ವಿ ಜೈಸ್ವಾಲ್ ತಪ್ಪಿದ್ರೆ ಸಂಜು ಸ್ಯಾಮ್ಸನ್ ತರೋ ಇಂಟೆಂಟ್ ಇದ್ದಾರೆ. ಅವರಿಬ್ಬರೂ ಓಪನಿಂಗೇ ಆಡಿಸ್ಬೇಕು, ಮಿಡ್ ಆರ್ಡರಲ್ಲಿ ಆಡ್ಸೋಕೆ ಬರಲ್ಲ. ಅಥವಾ ಸಂಜು ಸ್ಯಾಮ್ಸನ್ನ ಒನ್ ಡೌನ್ ಆಡಿಸ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಯಶಸ್ವಿ ಜೈಸ್ವಾಲ್ನ ಇವತ್ತು ಓಪನರ್ ಆಗಿ ಕಣಕ್ಕಿಳೋ ಸಾಧ್ಯತೆ ಜಾಸ್ತಿ ಇದೆ. ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ನಾರ್ಮಲ್ ಸ್ಥಾನ, ಅವರ ಒನ್ ಡೌನ್ ಸ್ಥಾನದಲ್ಲಿ ಅಂತ ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇದರಿಂದ ಟೀಮ್ ಇಂಡಿಯಾದ ಓಪನಿಂಗ್ ಕೂಡ ಚೆನ್ನಾಗಿರುತ್ತೆ. ಲೆಫ್ಟ್ ಆ್ಯಂಡ್ ರೈಟು ಅದರಲ್ಲಿ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಈ ಕಾಂಬಿನೇಷನ್ ಟೀಮ್ ಇಂಡಿಯಾ ಮಾಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ಯಶಸ್ವಿ ಜೈಸ್ವಾಲ್ ಅವರು ಓಪನರ್ ಆಗಿ ಬರಬೇಕಾ ಅಥವಾ ವಿರಾಟ್ ಕೊಹ್ಲಿ ಅವರು ಮುಂದುವರಿಬೇಕಾ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.